ದಿನಕರ ಪ್ರಾಥಮಿಕ ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಧಾರೇಶ್ವರ, ಕುಮಟಾ. ಕೆನರಾ ವೆಲ್ಫೇರ್ ಟ್ರಸ್ಟಿನ ದಿನಕರ ಪ್ರಾಥಮಿಕ ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಹಳ್ಳಿಯಲ್ಲಿರುವ ಬಡ ವಿದ್ಯಾರ್ಥಿಗಳಿಗೆ ನಗರದ ಶಾಲೆಗಳಲ್ಲಿ ಇರುವಂತೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಜನತಾ ವಿದ್ಯಾಲಯ ಧಾರೇಶ್ವರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಎಲ್ಕೆಜಿ, ಯುಕೆಜಿ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಒಂದರಿಂದ ಹತ್ತನೇ ತರಗತಿಯನ್ನ ಆರಂಭಿಸಲಾಗಿದೆ. ಸಂಸ್ಕಾರ ಸಂಸ್ಕೃತಿಯನ್ನ ಕಲಿಸುವುದರ ಜೊತೆಗೆ ನುರಿತ ಶಿಕ್ಷಕರು ಆಧುನಿಕ ಶೈಲಿಯ ಸ್ಪರ್ಧಾತ್ಮಕ ಶಿಕ್ಷಣ ನೀಡುವರು. ಕಂಪ್ಯೂಟರ್ ಮತ್ತು ಗಣಿತ, ವಿಜ್ಞಾನದ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ಮಧ್ಯಾಹ್ನದ ಊಟದ ವ್ಯವಸ್ಥೆ, ಬಸ್ ಸೌಕರ್ಯ, ಸುತ್ತಲೂ ಗಿಡಮರಗಳನ್ನ ಒಳಗೊಂಡ ಪ್ರಶಾಂತ ಶುದ್ಧ ಪರಿಸರ ಸೇರಿದಂತೆ ಹಲವು ಸೌಲಭ್ಯಗಳಿವೆ. ಸಂಗೀತ, ಭರತನಾಟ್ಯ, ಚಿತ್ರಕಲೆ, ಹಾರ್ಮೋನಿಯಂ, ಕರಾಟೆ, ತಬಲಾ, ಯಕ್ಷಗಾನವನ್ನ ಕಲಿಸಲಾಗುವುದು. ಎಸ್ಎಸ್ಎಲ್ಸಿಯಲ್ಲಿ ಶೇಕಡಾ ನೂರರಷ್ಟು ಫಲಿತಾಂಶ ನಮ್ಮ ಹೆಗ್ಗಳಿಕೆ. ನಿಮ್ಮ ಮಗುವಿನ ಸರ್ವಾಂಗೀಣ ಬೆಳವಣಿಗೆ ನಮ್ಮ ಜವಾಬ್ದಾರಿ. ಬದುಕಿನ ನಿಜವಾದ ಮೌಲ್ಯ ಕಲಿಸಿಕೊಡುವ ನಮ್ಮ ಶಾಲೆಗೆ ನಿಮ್ಮ ಮಗುವನ್ನ ದಾಖಲಿಸಿ. ಇಂದೇ ಸಂಪರ್ಕಿಸಿ: ದಿನಕರ ಪ್ರಾಥಮಿಕ ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಧಾರೇಶ್ವರ, ಕುಮಟಾ.